ಶಿಡ್ಲಘಟ್ಟದಲ್ಲಿ ಗಣೇಶೋತ್ಸವದ ಸಂಭ್ರಮ, ಕಲಾವಿದರಿಂದ ನೃತ್ಯ ಗಾನ ರಸಮಂಜರಿ. ಅಯೋಧ್ಯ ನಗರ ಶಿವಾಚಾರ ವೈಶ್ಯ ನಗರ್ತ ಮಂಡಳಿ ಹಾಗೂ ಶಿಡ್ಲಘಟ್ಟ ಕದಂಬ ಸೈನ್ಯ ಕನ್ನಡ ಸಂಘಟನೆಯ ತಾಲೂಕು ಘಟಕದ ಸಂಯುಕ್ತಾಶ್ರಯದಲ್ಲಿ 63ನೇ ವರ್ಷದ ಗಣೇಶೋತ್ಸವವು ಭಕ್ತಿ ಭಾವ ಹಾಗೂ ಸಾಂಸ್ಕೃತಿಕ ವೈಭವದ ಮಧ್ಯೆ ಅದ್ಧೂರಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ನಡೆದ ಸಾಂಸ್ಕೃತಿಕ ನೃತ್ಯಗಳು ಹಾಗೂ ಗೀತ ರಸಮಂಜರಿ ಪ್ರೇಕ್ಷಕರನ್ನ ಮನರಂಜಿಸಿ ಮಂತ್ರಮುಗ್ಧರನ್ನಾಗಿಸಿತು. ಸ್ಥಳೀಯ ಪ್ರತಿಭೆಗಳು ತಮ್ಮ ಕಲೆ ಪ್ರದರ್ಶಿಸಿ ವೇದಿಕೆಗೆ ಮೆರುಗು ನೀಡಿದರು. ಬಾಲಕ ಬಾಲಕಿಯರಿಂದ ನಡೆದ ಭಕ್ತಿ ನೃತ್ಯ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿದ್ವು. ಈ ಸಂದರ್ಭದಲ್ಲಿ ನಗರದ ಮಂಡಳಿ ಅಧ್ಯಕ್ಷರಾದ ಕೆಎಸ್ ಶಿವಶಂಕರ್ ಮಾತನಾಡಿ, ಗಣೇಶೋತ್ಸವವು ನಮ್ಮ ಸಮುದಾಯದ ಏಕತೆಯ ಸಂಕೇತ. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯುವ ಪೀಳಿಗೆಗೆ ಕನ್ನಡದ ಕಲೆ ಸಂಸ್ಕೃತಿಯನ್ನು ಅರಿತು ಬೆಳೆಸಿಕೊಳ್ಳುವ ಅವಕಾಶ ನೀಡುತ್ತವೆ. ಸಂಘಟನೆಯ ಸೇವಾ ಮನೋಭಾವ ಹಾಗೂ ಸಮರ್ಪಣೆಯು ಶ್ಲಾಘನೀಯ ಅಂತ ಹೇಳಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಿಡ್ಲಘಟ್ಟ ತಾಲೂಕು ಕದಂಬ ಸೈನ್ಯ ತಾಲೂಕು ಅಧ್ಯಕ್ಷರಾದ ಕಲಾವಿದ ಸಿಎನ್ ಮುನಿರಾಜು ಅವರು, ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯುವ ಪೀಳಿಗೆಯಲ್ಲಿ ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸೋದರ ಜೊತೆಗೆ ಸಮಾಜದಲ್ಲಿ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತವೆ. ಕಲೆಯೇ ಸಮಾಜವನ್ನು ಜಾಗೃತಗೊಳಿಸುವ ಶಕ್ತಿಯುತ ಸಾಧನ ಅಂತ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಗಣ್ಯರು, ಸಮಾಜದ ಮುಖಂಡರು, ಮಹಿಳೆಯರು ಹಾಗೂ ಗಣಪತಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಕ್ತಿ ಸಾಂಸ್ಕೃತಿಕ ವಾತಾವರಣವನ್ನು ಸೃಷ್ಟಿಸಿದರು. ಗಾಯನ ಕಾರ್ಯಕ್ರಮವು ಗಾಯಕರಾದ ಕಲಾವಿದ CN Muniraju, C Mukesh, doctor V Venkatesh, Gopi Kalakar ಹಾಗೂ ಶ್ರೀನಿವಾಸ್ ವಿಶ್ವಕರ್ಮ ಅವರು ಗಾಯನ ಮೂಲಕ ಮನರಂಜಿಸಿದ್ರು. Shilpa SR dance academy, Manu master Charvi dance studio Jangamakote, Vijayapura ಹಾಗೂ ಸುಬ್ಬು ಮಾಸ್ಟರ್ ಸುಬ್ಬು ಡ್ಯಾನ್ಸ್ ಅಕಾಡೆಮಿ ತಂಡಗಳಿಂದ ಸಾಂಸ್ಕೃತಿಕ ನೃತ್ಯಗಳನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಕಿರುತೆರೆ ಧಾರಾವಾಹಿ ನಟಿ ರೇಣುಕಾ ಎಂ ಗೌಡ, ಚಲನಚಿತ್ರ ಸಂಯೋಜಕ ಮಧು ಎಂ ಆಗಮಿಸಿದ್ರು. ಸಾಂಸ್ಕೃತಿಕ ಸಂಜೆ ಗಣಪತಿ ಆರತಿ ನೆರವೇರಿಸಿ ಮಹಾಪ್ರಸಾದವನ್ನು ಭಕ್ತರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಗರದ ಮಂಡಳಿ ಉಪಾಧ್ಯಕ್ಷರಾದ ಎಸ್ ನಾಗರಾಜ್, ಜಂಟಿ ಕಾರ್ಯದರ್ಶಿ ಎಆರ್ ಮಲ್ಲಿಕಾರ್ಜುನ್, ಖಜಾಂಚಿ ಕೆಸಿ ಸುರೇಶ್ ಬಾಬು, ನಗರದ ಮಂಡಳಿ ಮಹಿಳಾ ಅಧ್ಯಕ್ಷೆ ಶುಭಾ ವಿಜಯಕುಮಾರ್, ಯುವ ಮಂಡಳಿ ಅಧ್ಯಕ್ಷ ಎಸ್ ಮಂಜುನಾಥ್, ನಾಗೇಂದ್ರ ವಿನಾಯಕ, ಕದಂಬ ಸೈನ್ಯ ಪದಾಧಿಕಾರಿ ಗೌರವಾಧ್ಯಕ್ಷ ಸ್ಪೋರ್ಟ್ಸ್ ಮುನಿರಾಜು, ಉಪಾಧ್ಯಕ್ಷ ಜಂಟಿ ಕಾರ್ಯದರ್ಶಿ ಸುಬ್ಬು, ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಸದಸ್ಯರಾದ ಫೋಟೋ ಮಂಜುನಾಥ್, ಹಸಿರೇ ಉಸಿರು ಟ್ರಸ್ಟ್ನ ಅಧ್ಯಕ್ಷ ಬೆಟ್ಟ ಹಲಸೂರು ಶ್ರೀನಿವಾಸ ಮೂರ್ತಿ, ಸಮಾಜ ಸೇವಕ ಬೆಟ್ಟ ಹಲಸೂರು ಶ್ರೀ ಬಸವರಾಜ್ ಹಾಗೂ ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ಒಂದು ಅದ್ಭುತವಾದಂತಹ 63ನೆಯ ವರ್ಷದ ಗಣೇಶೋತ್ಸವದ ಪ್ರಯುಕ್ತವಾಗಿ ಈ ಒಂದು ಸಾಂಸ್ಕೃತಿಕ ಮತ್ತು ನೃತ್ಯ ಕಾರ್ಯಕ್ರಮಗಳು ಮತ್ತು ಗೀತ ರಸಮಂಜರಿ ಕಾರ್ಯಕ್ರಮವನ್ನು ಈ ಒಂದು ವೇದಿಕೆಯಲ್ಲಿ ನಾವು ನೆರವೇರಿಸಲಾಗಿದೆ. ಹಾಗಾಗಿ ಭಕ್ತಾದಿಗಳು, ಸಾರ್ವಜನಿಕರು ಹಾಗೂ ನೃತ್ಯ ಮಂಡಳಿಯ ಎಲ್ಲ ನಮ್ಮ 10ನೇ ವಾರ್ಡಿನ ಸದಸ್ಯರು ಮತ್ತು ಎಲ್ಲ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ನೀ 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 ನದಿಯಲ್ಲಿ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ನನಗೆ ಇಲ್ಲಿ ಕರೆದು ಸನ್ಮಾನ ಮಾಡ್ಕೊಳ್ಳೋದಕ್ಕೆ ಈ ಕದಂಬ ಸೈನ್ಯ ಕನ್ನಡ ಸಂಘಟನೆಯವರಿಗೂ ನನ್ನ ಧನ್ಯವಾದಗಳು, ಕೃತಜ್ಞತೆಗಳು. Thank you.
ಧಾರಾವಾಹಿ ನಟಿಯಾಗಿರ್ತಕ್ಕಂಥ ರೇಣುಕಾ ಎಂ ಗೌಡರವರಿಗೆ ಮುಖ್ಯ ನಮ್ಮ ಏನು ಮತ್ತು ನೃತ್ಯ ಮಂಡಳಿಯ ಪದಾಧಿಕಾರಿಗಳು ಅವರಿಗೆ ಗೌರವದ ಸನ್ಮಾನದ ಸಮರ್ಪಣೆಯನ್ನು ನೀಡಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ. ರೇಣುಕಾ ಎಂ ಗೌಡ ಧಾರಾವಾಹಿ ನಟಿ ಹಾಗೂ ಚಲನಚಿತ್ರ ಸಂಯೋಜಕರು ಆಗಿರ್ತಕ್ಕಂಥ ಶ್ರೀಯುತ ಮಧು ಎಂ ಗೌಡ ಅವರಿಗೆ ಸನ್ಮಾನದ ಗೌರವದ ಸಮರ್ಪಣೆಯನ್ನು ನೆರವೇರಿಸಲಾಗಿದೆ. ಬೆಂಗಳೂರಿಂದ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಕರೆಸ್ಬೇಕಂತ ಒತ್ತಡ ಹಾಕಿ ಗೆಸ್ಟಾಗಿ ಕರೆಸ್ಬೇಕು, ಕಾರ್ಯಕ್ರಮಕ್ಕೆ ಒಂದು ಮನೋರಂಜನೆ ಕೊಡಬೇಕಂತ ಧಾರಾವಾಹಿ ನಟಿಯವ್ರನ್ನ ಇಲ್ಲಿಗೆ ಕರೆಸಿದ್ದೀವಿ. ಅವರಿಗೆ ನಲಿತ ಮಂಡಳಿಯವರಿಗೆ ಸನ್ಮಾನ ಮಾಡಿದ್ದಾರೆ. ಆ ಮಂಡಳಿಯವರಿಗೆ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಏನಿವತ್ತು ಸನ್ಮಾನ ಸ್ವೀಕರಿಸತಕ್ಕಂತಹ ರೇಣುಕಾ ಎಂ ಗೌಡ ಧಾರಾವಾಹಿ ಇವರು ಬಹಳ ಸಮಾಜ ಸೇವೆ ತೋರಿಸುವ ಸಜ್ಜನಿಕೆ ವ್ಯಕ್ತಿ, ಸರಳ ವ್ಯಕ್ತಿ. ಹಾಗಾಗಿ ನಮ್ಮ ನಲಿತ ಮಂಡಳಿ ಕಡೆಯಿಂದ ಅವರಿಗೆ ಸನ್ಮಾನದ ಗೌರವ ಸಮರ್ಪಣೆಯನ್ನು ಈ ಒಂದು ವೇದಿಕೆ ಮುಖಾಂತರವಾಗಿ ನೆರವೇರಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸರ್, ಹಾಗೆ
ಫ್ರೇಮಿಂಗ್ ಬರಲ್ಲ, ನೀವು ಅಂತೀರಾ.
ಇದರ ಜೊತೆಗೆ ಬೆಟ್ಟರಸು ಶ್ರೀನಿವಾಸ ಮೂರ್ತಿಯವರು, ಸಮಾಜ ಸೇವಕರಾದಂಥ ಬಸವರಾಜಣ್ಣನವರಿಗೆ ಅಭಿನಂದನೆಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರು, ಸಮಾಜ ಸೇವಕರು, ಇಂಥವ್ರನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಮುಂದೆ ಹೋದ್ರೆ ನಮ್ಮ ನಾಡು, ನುಡಿ, ಭಾಷೆ, ಪರಿಸರ, ಮರಗಳು ಉಳಿಯೋದು. ಇಂಥವ್ರನ್ನ ನಾವು ಪ್ರೋತ್ಸಾಹಿಸಬೇಕು. ಹಾಗಾಗಿ ನರ್ತಮಗಳು ಏನು ಪ್ರೋತ್ಸಾಹಿಸಿದಾರ, ಇಡೀ ರಾಜ್ಯಾದ್ಯಂತ ನಿಮ್ಮ ಒಂದು ಕಾರ್ಯವನ್ನು ನಾನು ಚಪ್ಪಾಳೆ ಮಾಡ್ತೀನಿ. ಎರಡು ಮಾತು ನಮ್ಮ ಶ್ರೀನಿವಾಸ ಮೂರ್ತಿ ಮಾತಾಡ್ಬೇಕು ತಿಳಿಸ್ಕೊತಾ ಇದ್ದೀನಿ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ನನ್ನ ಹೆಸರು ಶ್ರೀನಿವಾಸ ಮೂರ್ತಿ. ನಾನು ಮುಂದಿನ ಜನ್ಮ ಅಂತ ಇದ್ರೆ ಶಿಡ್ಲಘಟ್ಟದಲ್ಲೇ ಹುಟ್ಟಬೇಕಾಗಿತ್ತು. ಇಲ್ಲಿರೋ ಅಂತ ಪ್ರೀತಿ, ಬಾಂಧವ್ಯ, ಸಹನೆ, ತಾಳ್ಮೆ ಯಾವ ಇನ್ನೆಲ್ಲೂ ನಾವು ತುಂಬಾ ತಮಿಳುನಾಡು, ಕರ್ನಾಟಕ, ಆಂಧ್ರ ಮೂರು ಸ್ಟೇಟ್ ಓಡಾಡಿದ್ರು ಕೂಡ ನಮ್ಗೆ ತೃಪ್ತಿ ಆಗಿಲ್ಲ. ಶಿಡ್ಲಘಟ್ಟದಲ್ಲಿರೋಂಥ ಸ್ನೇಹ, ಪ್ರೀತಿ, ವಿಶ್ವಾಸ ತುಂಬಾ ದೊಡ್ಡದು. ನಿಮ್ಮ ಭಾಗದಲ್ಲಿ 1000 ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ, ಸೇವೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆ ಇದ್ದು ಮತ್ತೆ ನಮ್ಮ ನಾಡು ನುಡಿ ಉಳ್ಸಕ್ಕೆ ಬೆಳೆಸಕ್ಕೆ ನನ್ನ ಕೈ ಜೋಡಿಸಿದಂಥವ್ರು ನಮ್ಮ ಕಲಾವಿದ CN Muniraju, Mukesh ಅವರು, ವೆಂಕಟೇಶ್ ಸರ್. ಅಂತ ಸ್ನೇಹ ಜೀವಿಗಳು ನಾನು ಎಲ್ಲೂ ನೋಡಿಲ್ಲ. ತುಂಬಾ ತುಂಬಾ ಖುಷಿ ಆಗುತ್ತೆ. ಮುಂದೆ ಯಾವುದೇ ಕಾರ್ಯಕ್ರಮ ಇದ್ದರೂ ನಮ್ಮ ಕೈಲಾದ ನಿಮ್ಮ ಜೊತೆ ಸಹಕರಿಸ್ತೀವಿ. ಇಲ್ಲಿ ಹುಟ್ಟಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತ ಗೊತ್ತಿಲ್ಲ, ಇವರೆಲ್ಲ ಹುಟ್ಬಿಟ್ಟವ್ರೆ, ನಮ್ಗೆ ಯೋಗ ಇಲ್ಲ. ನಾನು ಒಂದು ಹಳ್ಳಿ ಪರಿಚಯ ಆಗಿದ್ದನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಸಿದ್ದು ಈ ನಮ್ಮ ಶಿಡ್ಲಘಟ್ಟ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎರಡು ಮಾತನಾಡಿ.